ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ವೈಜ್ಞಾನಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತೀನಿ. ಬಾಹ್ಯಾಕಾಶ ಕ್ಷೇತ್ರಕ್ಕೆ, ಸ್ಪೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋ ಕಾರ್ಯಕ್ರಮ ಇರುತ್ತೆ. ವಿಷಯ ಏನಪ್ಪ ಅಂದರೆ, ಈ ಭೂಮಿಗೆ, ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಈ ಭೂಗ್ರಹಕ್ಕೆ ತನ್ನ ಆಂತರಿಕ ಶಕ್ತಿಗಿಂತ ಹೊರಗಿನ ಶಕ್ತಿಯಿಂದ, ಬಾಹ್ಯ ಶಕ್ತಿಯಿಂದ ಅಪಾಯ ಇದೆಯಾ? ಅಪಾಯ ಎದುರಾಗುತ್ತಾ? ಏನಿದು ಬಾಹ್ಯ ಶಕ್ತಿ, ಏನಿದು ವಿದ್ಯಮಾನ, ಇದರಿಂದ ಭೂಮಿಯ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು, ಏನೆಲ್ಲ ಪರಿಣಾಮವನ್ನು ಭೂಮಿ ಎದುರಿಸಬೇಕಾಗುತ್ತೆ. ಇತಿಹಾಸವನ್ನು ನೋಡಿದರೆ ಭೂಮಿಯ ಹುಟ್ಟಿನಿಂದ ಇಲ್ಲಿ ತನಕ ಆ ಶಕ್ತಿಯಿಂದ ಭೂಮಿ ಮೇಲಾಗಿರ್ತಕ್ಕಂಥ ಪರಿಣಾಮಗಳು, ಇಲ್ಲಿನ ಜೈವಿಕ ವ್ಯವಸ್ಥೆ ಮೇಲೆ ಅದೇನೆಲ್ಲ ಪರಿಣಾಮವನ್ನು ಉಂಟು ಮಾಡಿದೆ, ಈ ಒಂದು ವಿಷಯದ ಕುರಿತು ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ನಾನು ಮಾತನಾಡಲಿಕ್ಕೆ ಬಂದಿರತಕ್ಕಂಥದ್ದು. ವೀಕ್ಷಕರೇ, ನಾವೊಂದು ವೆಬ್ಸೈಟ್ನಲ್ಲಿ ನಮ್ಮದೇ ಸೌರಮಂಡಲಕ್ಕೆ ಸೇರಿದಂಥ ಸೋಲಾರ್ ಸಿಸ್ಟಮನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಸೌರವ್ಯೂಹ ಅಂತ ಏನು ಕರಿತೀವಿ, ಸೌರಮಂಡಲ ಅಂತ ಏನು ಕರಿತೀವಿ, ಅದರ ಚಿತ್ರಣವನ್ನು ನೀವಿಲ್ಲಿ ಗಮನಿಸ್ಬೋದು. ವೀಕ್ಷಕರೇ, ಇದು ನಮ್ಮ ಸೌರಮಂಡಲ ವ್ಯವಸ್ಥೆ. ಈ ಸೂರ್ಯ ಕೇಂದ್ರ ವ್ಯವಸ್ಥೆಯನ್ನು ನೀವಿಲ್ಲಿ ನೋಡ್ಬೋದು. ನಾನಿಲ್ಲಿ ಮಾರ್ಜಿನ್ ಮಾಡಿ ಏನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಸೂರ್ಯ. ಹಾಗೆ ಮುಂದುವರೆದಂತೆ ಬುಧ ಆಗಿರ್ಬೋದು, ಶುಕ್ರ ಆಗಿರ್ಬೋದು. ಇಲ್ಲಿ ಇದು ನಾವು ಕಾಣ್ತಿರ್ತಕ್ಕಂಥದ್ದು, ನಾನಿಲ್ಲಿ ಏನಿಲ್ಲಿ ಮಾರ್ಜಿನ್ ಮಾಡಿದ್ದೀನಿ, ಇದು ನಮ್ಮ ಭೂಮಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥದ್ದು ಮಂಗಳ ಗ್ರಹ. ಇಲ್ಲೊಂದು ಪುಟ್ಟ ಪುಟ್ಟ ಆಕಾಶಕಾಯಗಳ ಗೆರೆ ಒಂದನ್ನು ನೀವು ಇಲ್ಲಿ ಗಮನಿಸ್ಬೋದು. ಇಲ್ಲಿ ನಿಮಗೆ ಕಾಣ್ತಾ ಇದೆ, ನಾನಿಲ್ಲಿ ಮಾರ್ಜಿನ್ ಮಾಡಿ ತೋರಿಸ್ತಿದ್ದೀನಿ ಆ ಗೆರೆಯನ್ನು. ಈ ಪುಟ್ಟ ಪುಟ್ಟ ಆಕಾಶಕಾಯಗಳು ಇಲ್ಲಿರ್ತಕ್ಕಂಥದ್ದು. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥದ್ದು ಗುರುಗ್ರಹ. ಸೌರಮಂಡಲದಲ್ಲಿ ಅತ್ಯಂತ ದೊಡ್ಡ ಗ್ರಹ ಅಂತ ಕರೆಸ್ಕೊಳ್ತಕ್ಕಂಥ ಗುರುಸ್ಥಾನದಲ್ಲಿರ್ತಕ್ಕಂಥ ಅತಿ ದೊಡ್ಡ ಆಕಾಶಕಾಯ ಈ ಗುರುಗ್ರಹ. ಇದಕ್ಕೆ ಜುಪಿಟರ್ ಅಂತ ಕರೀತಾರೆ. ಹಾಗೆ ಮುಂದುವರೆದಂತೆ ಶನಿ ಗ್ರಹ ಇದು. ಹಾಗೆಯೇ ನೆಪ್ಚೂನ್ ಆಗಿರ್ಬೋದು, ಪ್ಲೂಟೋ ಆಗಿರ್ಬೋದು. ಒಟ್ಟಾರೆಯಾಗಿ ನಮ್ಮ ಸೌರಮಂಡಲ ರಚನೆಯಾಗಿರ್ತಕ್ಕಂಥ ರೀತಿ ಈ ರೀತಿ ಇದೆ. ವೀಕ್ಷಕರೇ, ನಾನು ಹೇಳಿದಾಗೆ ನಮ್ಮ ಭೂಮಿಗೆ ಅಪಾಯ ಇರ್ತಕ್ಕಂಥದ್ದೆಲ್ಲಿ, ಏನಿದು ಬಾಹ್ಯ ಶಕ್ತಿ, ಬಾಹ್ಯ ಶಕ್ತಿಯಿಂದ ಭೂಮಿಗೆ ಯಾವ ರೀತಿ ಆಘಾತ ಎದುರಾಗುತ್ತೆ? ಸಾಮಾನ್ಯವಾಗಿ ನೀವು ಅಮಾವಾಸ್ಯೆ ದಿವಸ ಆಕಾಶದ ಕಡೆಗೆ ಮುಖವನ್ನು ಮಾಡಿದರೆ ನಿಮಗೆ ತಿಳಿದು ಬರುತ್ತೆ. ಆಕಾಶದಿಂದ ಇಲ್ಲಿಂದಲೂ ಉದುರಿ ಬರತಕ್ಕಂಥ ಉಲ್ಕೆಗಳನ್ನು ನೋಡಿರ್ತೀರ. ಭೂಮಿಯ ವಾತಾವರಣವನ್ನು ಪ್ರವೇಶ ಮಾಡ್ತಕ್ಕಂಥ ಆ ಆಕಾಶಕಾಯಗಳು ಒಂದೇ ಸೆಕೆಂಡಿಗೆ ಉರಿದು ಹೋಗುತ್ತೆ. ಈ ಆಕಾಶಕಾಯಗಳು ಎಲ್ಲಿಂದ ಬರುತ್ತಪ್ಪ ಅಂದರೆ, ನೋಡಿ ಇಲ್ಲಿ ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಮಂಗಳ ಮತ್ತು ಗುರುಗ್ರಹದ ಮಧ್ಯೆ ಇರ್ತಕ್ಕಂಥ ಈ ಪಟ್ಟಿ, ಈ ಲೈನ್ ಏನಿದೆ, ಈ ಲೈನ್ನಲ್ಲಿ ಇರ್ತಕ್ಕಂಥ ಈ ಕ್ಷುದ್ರಗ್ರಹಗಳು, ಇವುಗಳನ್ನು ಆಸ್ಟ್ರೋರಾಯ್ಡ್ಗಳು ಅಂತ ಕೂಡ ಕರೀತಾರೆ. ಈ ಒಂದು ಆಸ್ಟ್ರೋರಾಯ್ಡ್ಗಳು ಇವುಗಳಿಗೆ ನಿರ್ದಿಷ್ಟವಾದಂಥ ಒಂದು ಆಕಾರ ಇರೋದಿಲ್ಲ. ಅಂದರೆ ಇದನ್ನು ಅಸಮ್ಮಿತ ಅಂತಾರೆ. ಆಲೂಗೆಡ್ಡೆಯ ಆಕಾರದಲ್ಲಿ ನೀವು ಆಲೂಗೆಡ್ಡೆಯನ್ನು ನೋಡಿದರೆ ಆಲೂಗೆಡ್ಡೆಗೆ ಇಂಥದ್ದೇ ಎಂಬ ನಿರ್ದಿಷ್ಟ ಆಕಾರ ಇಲ್ಲ. ಬೇರೆ ಒಂದು ತರಕಾರಿಗಳು ಆಗಿರ್ಬೋದು, ಬೇರೆ ಟೊಮೊಟೊ ಆಗಿರ್ಬೋದು, ಒಂದು ಕಿತ್ತಳೆ ಹಣ್ಣಾಗಿರ್ಬೋದು, ಅದಕ್ಕೊಂದು ಆಕಾರ ಇರುತ್ತೆ. ಆದರೆ ಈ ಆಲೂಗೆಡ್ಡೆಗೆ ಆಕಾರ ಇರೋದಿಲ್ಲ. ಹಾಗಾಗಿ ಅದನ್ನು ಅಸಮ್ಮಿತ ಆಕಾರ ಅಂತ ಕರಿತೀವಿ. ಹಾಗೆ ಅಸಮ್ಮಿತ ಆಕಾರದಲ್ಲಿ ಇರ್ತಕ್ಕಂಥ ಬಾಹ್ಯಾಕಾಶದಲ್ಲಿರ್ತಕ್ಕಂಥ ಈ ಒಂದು ಲೈನನ್ನು, ಈ ಪಟ್ಟಿಯನ್ನು ಕ್ಷುದ್ರಗ್ರಹ ಪಟ್ಟಿ ಅಂತ ಕರಿತೀವಿ, ಆಸ್ಟ್ರಾಯ್ಡ್ ಬೆಲ್ಟ್ ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಈ ಕ್ಷುದ್ರಗ್ರಹಗಳು ಏನಪ್ಪ ಮಾಡ್ತವೆ ಅಂದರೆ, ಒಮ್ಮೊಮ್ಮೆ ದಿಕ್ಕು ತಪ್ಪಿ ಸೌರಮಂಡಲದ ಒಳಗೆ ಪ್ರವೇಶ ಮಾಡ್ತಕ್ಕಂಥದ್ದು. ಯಾವ ಒಂದು ಭಾಗಕ್ಕಾದರೂ ಅವುಗಳು ಚಲಿಸ್ಬೋದು, ಇಲ್ಲ ಭೂಮಿಯತ್ತ ಹಾದು ಬರ್ಬೋದು, ಇಲ್ಲ ಬುಧ ಗ್ರಹದತ್ತ ಹಾದು ಹೋಗ್ಬೋದು, ಶುಕ್ರನತ್ತ ಹೋಗ್ಬೋದು, ಇಲ್ಲ ನಮ್ಮ ಭೂಮಿಯ ಉಪಗ್ರಹ ಚಂದ್ರನತ್ತ ಹಾದು ಹೋಗ್ಬೋದು. ಹಾಗೆ ಗುರುಗ್ರಹ ಆಗಿರ್ಬೋದು, ಶನಿ ಆಗಿರ್ಬೋದು, ಯುರೇನಸ್ ನೆಪ್ಚೂನ್ ಆಗಿರ್ಬೋದು, ಹೀಗೆ ಸೌರಮಂಡಲದ ಯಾವ ದಿಕ್ಕಿನ ಕಡೆಗೆ ಬೇಕಾದರೂ ಈ ಒಂದು ಆಕಾಶಕಾಯಗಳು ಚಲಿಸ್ತಕ್ಕಂಥದ್ದು. ಈ ರೀತಿ ದಿಕ್ಕು ತಪ್ಪಿ ಬರ್ತಕ್ಕಂಥ ಆಕಾಶಕಾಯಗಳು ಗ್ರಹಚಾರ ತಪ್ಪಿ ಒಂದೊಮ್ಮೆ ಭೂಮಿಯತ್ತ ಏನಾದರೂ ಇಲ್ಲಿರ್ತಕ್ಕಂಥ ಈ ಪಟ್ಟಿಯಲ್ಲಿರ್ತಕ್ಕಂಥ ಈ ಆಕಾಶಕಾಯಗಳು, ಈ ಕ್ಷುದ್ರಗ್ರಹಗಳು ನಮ್ಮ ಭೂಮಿಯ ಕಡೆಗೆ ಏನಾದರೂ ಬಂದಿದ್ದೇ ಆದರೆ ಭಾರಿ ದೊಡ್ಡ ಅನಾಹುತವನ್ನು ಭೂಮಿ ಎದುರಿಸಬೇಕಾಗುತ್ತೆ. ಈ ಸಣ್ಣ ಪುಟ್ಟ ಆಕಾಶಕಾಯಗಳು, ಸಣ್ಣ ಪುಟ್ಟ ಅಂದರೆ ಒಂದು 10 ಮೀಟರು, 20 ಮೀಟರು, ಈ ಸಣ್ಣ ಪುಟ್ಟ ಆಕಾಶಕಾಯಗಳು ಬಂದರೆ ಏನೂ ಅಪಾಯ ಎದುರಾಗೋದಿಲ್ಲ. ಆದರೆ 50 ಮೀಟರ್ಗಿಂತ ಹೆಚ್ಚು ಗಾತ್ರ ಇರ್ತಕ್ಕಂಥ 100, 500 ಮೀಟರ್, 1000 ಮೀಟರ್ ಗಾತ್ರ ಇರ್ತಕ್ಕಂಥ ಆಕಾಶಕಾಯಗಳು ಈ ಭೂಮಿಯತ್ತ ಏನಾದರೂ ಬಂದಿದ್ದೇ ಆದರೆ ಭಾರಿ ದೊಡ್ಡ ದುರಂತವನ್ನು ಎದುರಿಸಬೇಕಾಗುತ್ತೆ. ಯಾಕೆಂದರೆ ಈ ಒಂದು ವೇಳೆ ಈ ಆಕಾಶಕಾಯಗಳು ಜನವಸತಿ ಪ್ರದೇಶಗಳ ಮೇಲೆ ಬಿದ್ದಿದ್ದೇ ಆದರೆ ಬೆಂಗಳೂರಾಗಿರ್ಬೋದು, ಚೆನ್ನೈ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಇಂಥ ನಗರಗಳ ಮೇಲೆ ಏನಾದರೂ ಬಿದ್ದಿದ್ದಾದರೆ ಕ್ಷಣಾರ್ಧದಲ್ಲಿ ಭಾರಿ ದೊಡ್ಡ ಅನಾಹುತ ಎದುರಾಗುತ್ತೆ. ಹಾಗೆ ಈ ಆಕಾಶಕಾಯಗಳು ಅಪ್ಪಿತಪ್ಪಿ ಸಮುದ್ರ ಪ್ರದೇಶಕ್ಕೆ ಬಿದ್ದಿದ್ದಾದರೆ ಸಮುದ್ರದಲ್ಲಿ ಕಿಲೋಮೀಟರ್ನಷ್ಟು ಎತ್ತರದ ಅಲೆಗಳು ಏಳ್ತಕ್ಕಂಥದ್ದು, ಸುನಾಮಿ ಅಲೆಗಳು ಏಳ್ತಕ್ಕಂಥದ್ದು. ಅದರಿಂದ ಕರಾವಳಿ ತೀರ ಪ್ರದೇಶಗಳಿಗೆ ಭಾರಿ ದೊಡ್ಡ ನಷ್ಟ ಉಂಟಾಗುತ್ತೆ, ಭಾರಿ ದೊಡ್ಡ ಪ್ರಮಾಣದಲ್ಲಿ ಸಾವು ನೋವುಗಳು ಉಂಟಾಗುತ್ತೆ ವೀಕ್ಷಕರೇ. ಭಾಳ ಹಿಂದೆ ಭೂಮಿ, ಅಂದರೆ ಭೂಮಿಗೆ ಒಂದು ಅಂದಾಜಿನ ಪ್ರಕಾರ, ವಿಜ್ಞಾನ ಹೇಳೋ ಪ್ರಕಾರ 460 ಕೋಟಿ ವರ್ಷಗಳ ವಯಸ್ಸಾಗಿರ್ತಕ್ಕಂಥ ಈ ಭೂಮಿ ಕೋಟ್ಯಂತರ ವರ್ಷಗಳ ಹಿಂದೆ ಜೈವಿಕ ಅಸ್ತಿತ್ವವನ್ನು ಹೊಂದಿರತಕ್ಕಂಥದ್ದು.
ಕೇಳಿರ್ತೀರ ಸಾಮಾನ್ಯವಾಗಿ ಡೈನೋಸರಸ್ಗಳಾಗಿರ್ಬೋದು, ಇತರೆ ಹಿಂದೆ ಇದ್ದಂಥ ಭೂಮಿ ಮೇಲಿದ್ದಂಥ ಭೂಮಿಯ ಜೀವ ವಿಕಾಸದ ಹಾದಿಯಲ್ಲಿ ಅದು ಬರ್ತಕ್ಕಂಥ ಸಂದರ್ಭದಲ್ಲಿ ಅತಿ ದೊಡ್ಡ ಆಕಾಶಕಾಯ ಬಂದು ಭೂಮಿಗೆ ಬಡಿದ ಪರಿಣಾಮ ಡೈನೋಸರ್ಸ್ನಂತಹ ದೊಡ್ಡ ದೊಡ್ಡ ಜೀವಿಗಳು ಸರ್ವನಾಶ ಆದವು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಹಾಗೆಯೇ ಭೂಮಿಯ ಇತ್ತೀಚಿನ ಒಂದು ಇತಿಹಾಸವನ್ನು ನಾವು ನೋಡೋದಾದರೆ 1908ರಲ್ಲಿ ರಷ್ಯಾದ ತುಂಗುಸ್ಕಾ ಎಂಬಲ್ಲಿ ಒಂದು ಉಲ್ಕಾಪಾತ ಆಗುತ್ತೆ. ಅದರ ಒಂದು ಆಘಾತ ಹೇಗಿರುತ್ತೆ ಅಂದರೆ, ಒಂದೇ ಸೆಕೆಂಡಿಗೆ 2000 ಹೆಕ್ಟೇರ್ ಪ್ರದೇಶದಷ್ಟು ಅರಣ್ಯ ಪ್ರದೇಶ ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿಯಾಗುತ್ತೆ ವೀಕ್ಷಕರೇ. ರಷ್ಯಾದ ತುಂಗುಸ್ಕಾ ಸೈಬೀರಿಯಾ ಪ್ರಾಂತ್ಯದಲ್ಲಿ ಬರ್ತಕ್ಕಂಥದ್ದು. ನೀವು ಸೈಬೀರಿಯಾದ ಆ ಒಂದು ಪ್ರದೇಶಕ್ಕೆ ಹೋದರೆ ಆ ಒಂದು ಉಲ್ಕಾಪಾತ ಏನು ನಡೆದಿರುತ್ತೆ, ಆ ಒಂದು ಘಟನೆ ಏನು ನಡೆದಿರುತ್ತೆ, ಆ ಪ್ರದೇಶವನ್ನು ಈಗಲೂ ಕೂಡ ನೀವು ನೋಡ್ಬೋದು. 2000 ಹೆಕ್ಟೇರ್ ಅಂದರೆ ಒಂದು ಹೆಕ್ಟೇರ್ ಅಂದರೆ 2.5 ಎಕರೆಗೆ ಸಮ. ಒಂದೇ ಕ್ಷಣದಲ್ಲಿ 2000 ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶ ಸುಟ್ಟು ಬೂದಿಯಾಗುತ್ತೆ, ಕರಕಲಾಗುತ್ತೆ. ಅದೊಂದು ಸಣ್ಣ ಆಕಾಶಕಾಯ ಅಂತ ದೊಡ್ಡ ಮಟ್ಟದಲ್ಲ. ಭೂಮಿಯ ವಾತಾವರಣವನ್ನು ಪ್ರವೇಶ ಮಾಡಿದರೆ ಸಾಮಾನ್ಯವಾಗಿ ಉರಿದು ಹೋಗ್ತಕ್ಕಂಥ ಉಲ್ಕೆ ಅದು. ಆದರೆ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಿದ್ದ ಕಾರಣ ಭೂಮಿಗೆ ಬಂದು ಬಡಿಯುತ್ತೆ. ಅದರ ಪರಿಣಾಮವಾಗಿ ಸೈಬೀರಿಯಾದಲ್ಲಿ ಒಂದು ದೊಡ್ಡ ಅನಾಹುತ ಸೃಷ್ಟಿಯಾಗುತ್ತೆ. ಆದರೆ ಜನವಸತಿ ಪ್ರದೇಶದಿಂದ ಅದು ದೂರ ಇದ್ದ ಕಾರಣ ಹೆಚ್ಚಿನ ಒಂದು ಪ್ರಾಣಹಾನಿಯಲ್ಲಿ ಯಾವುದೇ ಒಂದು ದೊಡ್ಡ ಮಟ್ಟದ ಅನಾಹುತ ಆಗಲಿಲ್ಲ. ಒಂದು ವೇಳೆ ಅದು ಜನವಸತಿ ಪ್ರದೇಶದ ಮೇಲೆ ಅದು ಬಡಿದಿದ್ದೇ ಆಗಿದ್ದರೆ ಬೆಂಗಳೂರಾಗಿರ್ಬೋದು, ಚೆನ್ನೈ ಆಗಿರ್ಬೋದು, ದಿಲ್ಲಿ ಆಗಿರ್ಬೋದು, ಇಂಥ ಒಂದು ಪ್ರದೇಶದ ಮೇಲೆ ಆ ಒಂದು ಆಕಾಶಕಾಯ ಬಡಿದಿದ್ದೇ ಆಗಿದ್ದರೆ ಬರೀ ದೊಡ್ಡ ಮಟ್ಟದಲ್ಲಿ ಸಾವು ನೋವುಗಳಾಗ್ತಾಯಿದ್ವು. ಹಾಗೆಯೇ ಈ ಒಂದು ಆಕಾಶಕಾಯಗಳು 50 ಮೀಟ್ರ್ಗಿಂತ ಹೆಚ್ಚು, ಅಂದರೆ 100, 500 ಮೀಟ್ರ್ಗಿಂತ ಹೆಚ್ಚು, 1 ಕಿಲೋಮೀಟರ್ ಆಗಿರ್ಬೋದು, 1.5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನಾದರೂ ಇದ್ದಂಥ ಆಕಾಶಕಾಯಗಳು ಭೂಮಿಯತ್ತ ಬಂದಿದ್ದೇ ಆದರೆ ಇಡೀ ಭೂಮಂಡಲವನ್ನೇ ಸರ್ವನಾಶ ಮಾಡುವಷ್ಟು ಶಕ್ತಿಯನ್ನು ಆಕಾಶಕಾಯಗಳು ಪಡೆದಿರುತ್ತೆ ವೀಕ್ಷಕರೇ. ಅವುಗಳು ಬರ್ತಕ್ಕಂಥ ವೇಗ, ಅವುಗಳ ಶಕ್ತಿ, ಅಂದರೆ ಆ ವೇಗದ ಒಂದು ಮಿತಿ ಹೇಗಿರುತ್ತೋ ತಕ್ಕಂತೆ ತನ್ನ ಒಂದು ಅಪಾಯಕಾರಿ ಹಂತವನ್ನು ಅವು ತಲುಪಿರುತ್ತೆ. 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆಕಾಶಕಾಯ ಭೂಮಿಯತ್ತ ಏನಾದರೂ ಬಂದಿದ್ದೇ ಆದರೆ ಇಡೀ ಭೂಮಂಡಲದ ಮೇಲೆ, ಭೂಮಂಡಲದ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಒಂದು ವೇಳೆ 1.5 ಕಿಲೋಮೀಟರ್ ಅಷ್ಟೇ ಅಗಲದ, ಅಷ್ಟೇ ಎತ್ತರದ, ಅಷ್ಟೇ ಉದ್ದವಾದ ಆಕಾಶಕಾಯ ಭೂಮಿಗೆ ಬಡಿದಿದೆ ಆದರೆ ಭೂಮಿಯ ಮೇಲಿದ್ದಂಥ ನೀರಾಗಿರ್ಬೋದು, ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು ಕಿಲೋಮೀಟರ್ಗಳಷ್ಟು ಎತ್ತರಕ್ಕೆ ಹಾರಿ ಹೋಗುತ್ತೆ. ಅಲ್ಲಿ ಹೋಗಿ ಆಕಾಶದಲ್ಲಿ, ಬಾಹ್ಯಾಕಾಶದಲ್ಲಿ ನಿಲ್ಲೋದ್ರಿಂದ ಸೂರ್ಯನ ಬೆಳಕು ನಮಗೆ ಬೀಳೋದಿಲ್ಲ. ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ ಬೇಕಾಗುತ್ತದೆ ಕ್ಲಿಯರ್ ಆಗೋದಕ್ಕೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಜೀವಿಗಳಿಗೆ ಸರಿಯಾದಂಥ ಆಹಾರ ಆಗಿರ್ಬೋದು, ಒಂದು ಆಮ್ಲಜನಕ ಆಗಿರ್ಬೋದು ಸಪ್ಲೈ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಇಡೀ ಭೂಮಿಯ ಒಂದು ಜೈವಿಕ ವ್ಯವಸ್ಥೆ ಮೇಲೆ ಅದು ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಈ ರೀತಿ ಒಂದು ಪರಿಣಾಮಗಳು ನಮ್ಮ ಭಾರತದಲ್ಲೂ ಕೂಡ ಗೋಚರ ಆಗಿರ್ತಕ್ಕಂಥದ್ದು. ಭಾರತದಲ್ಲೂ ಕೂಡ ಇಂಥದ್ದೊಂದು ಘಟನೆ ನಮ್ಮ ಮಹಾರಾಷ್ಟ್ರದ, ನಮ್ಮ ಕರ್ನಾಟಕದ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಏನಿದೆ, ಮಹಾರಾಷ್ಟ್ರಕ್ಕೆ ಹೋದರೆ ಅಲ್ಲೊಂದು ಲುನಾರು ಅಂತಕ್ಕಂಥ ಒಂದು ಪ್ರದೇಶ ಇದೆ. ಆ ಲುನಾರು ಅಂತಕ್ಕಂಥ ಒಂದು ಪ್ರದೇಶದಲ್ಲೂ ಕೂಡ ನೀವು ಈ ರೀತಿ ಆಕಾಶಕಾಯಗಳು ಬಿದ್ದಂಥ ಸ್ಥಳಗಳನ್ನು, ಸಾಕ್ಷಿಗಳನ್ನು ನೋಡ್ಬೋದು. 50,000 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಲುನಾರ್ ಸಮೀಪ ಇಂಥದ್ದೊಂದು ಆಕಾಶಕಾಯ ಅಪ್ಪಳಿಸುತ್ತೆ ಮಹಾರಾಷ್ಟ್ರದ ಒಂದು ಆ ಭಾಗಕ್ಕೆ. ಈಗಲೂ ಕೂಡ ಆ ಒಂದು ಅದು ಬಿದ್ದಂಥ ಒಂದು ಪ್ರದೇಶದಲ್ಲಿ ಗುಂಡಿ ಆಗಿರ್ತಕ್ಕಂಥದ್ದು ನೀವು ನೋಡ್ಕೊಂಡು ಬರ್ಬೋದು. ಸಾಮಾನ್ಯವಾಗಿ ಪ್ರವಾಸಕ್ಕೆ ಹೊರಟ್ರೆ ಯಾರಾದರೂ ಮಹಾರಾಷ್ಟ್ರದ ಲೂನಾರ್ ಪ್ರದೇಶ ಏನಿದೆ ಆ ಪ್ರದೇಶವನ್ನು ಕೂಡ ನೋಡ್ಕೊಂಡು ಬರ್ಬೋದು. ಹೀಗೆ ಆಕಾಶದಿಂದ ಬರ್ತಕ್ಕಂಥ ಇಂಥ ಕ್ಷುದ್ರ ಆಕಾಶಕಾಯಗಳು ನಮ್ಮ ಭೂಮಿಯ ಒಂದು ವ್ಯವಸ್ಥೆ ಮೇಲೆ, ನಮ್ಮ ಭೂಮಿ ಮಾತ್ರ ಅಲ್ಲ, ಇತರೆ ಗ್ರಹಗಳ ಮೇಲೂ ಕೂಡ, ಚಂದ್ರ ಆಗಿರ್ಬೋದು, ಹಾಗೆ ಬೇರೆ ಇತರೆ ಯಾವುದೇ ಗ್ರಹಗಳಾಗಿರ್ಬೋದು, ಗ್ರಹಗಳ ಮೇಲೆ ಅದು ಅಪ್ಪಳಿಸಿದರೆ ಭಾರಿ ದೊಡ್ಡ ಮಟ್ಟದಲ್ಲಿ ಅನಾಹುತ ಉಂಟಾಗುತ್ತೆ, ದೊಡ್ಡ ದೊಡ್ಡ ಕುಳಿಗಳಲ್ಲಿ ಉಂಟಾಗುತ್ತೆ. ಈ ಒಂದು ಪಕ್ಕದಲ್ಲಿರ್ತಕ್ಕಂಥ ಅಂದರೆ ನಮ್ಮ ಸೌರಮಂಡಲದ ಕೊನೆಯ ಭಾಗದಲ್ಲೂ ಕೂಡ ಒಂದು ಪಟ್ಟಿಯನ್ನು ನೀವು ಇಲ್ಲಿ ಗಮನಿಸ್ಬೋದು. ಇಲ್ಲಿ ನಾನು ಇಲ್ಲಿ ಮಾರ್ಜಿನ್ ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲೂ ಕೂಡ ಅಂತಹ ಆಕಾಶಕಾಯಗಳ ಒಂದು ಬೆಲ್ಟ್ ಇದೆ. ಇದನ್ನು ನಾವು ಊಟ್ಸ್ ಮೋಡ ಅಂತ ಕರಿತೀವಿ. ಇದನ್ನು ಇಂಗ್ಲೀಷ್ನಲ್ಲಿ ಊಟ್ಸ್ ಅಂತಾರೆ. ವಿಜ್ಞಾನ ಇದನ್ನು ಊಟ್ಸ್ ಲೈನ್ ಅಂತಕ್ಕಂಥ ಒಂದು ಕರಿತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಆಕಾಶಕಾಯಗಳು ಕೂಡ ಅಷ್ಟೇ, ಅವುಗಳಿಗೆ ನಿರ್ದಿಷ್ಟವಾದಂಥ ಕಕ್ಷೆ ಇರೋದಿಲ್ಲ. ಅವುಗಳೇನು ಮಾಡ್ತಾವಪ್ಪ ಅಂದರೆ ಒಮ್ಮೊಮ್ಮೆ ನಮ್ಮ ಸೌರಮಂಡಲದ ಒಳಗೆ ಪ್ರವೇಶ ಮಾಡ್ತಕ್ಕಂಥದ್ದು. ಒಮ್ಮೊಮ್ಮೆ ನೆಪ್ಚೂನ್ನ ಕಡೆಗೆ ಬರ್ಬೋದು, ಒಮ್ಮೊಮ್ಮೆ ಶನಿಗ್ರಹದ ಕಡೆಗೆ ಬರ್ಬೋದು, ಇಲ್ಲ ಗುರುಗ್ರಹದ ಕಡೆಗೆ ಬರ್ಬೋದು, ಇಲ್ಲ ನಮ್ಮ ಮಂಗಳ ಗ್ರಹ ಆಗಿರ್ಬೋದು, ಭೂಮಿಯ ಕಡೆಗೆ ಬರ್ತಕ್ಕಂಥದ್ದು. ನೀವು ಧೂಮಕೇತುಗಳ ಬಗ್ಗೆ ಕೇಳಿರ್ತೀರಿ. ಧೂಮಕೇತುಗಳು ಅಂದರೆ ಬಹುಶಃ ಇಂತಹ ಕಾಯಿಗಳಿಗೆ ಧೂಮಕೇತುಗಳು ಅಂತ ಕರಿತಕ್ಕಂಥದ್ದು. ಈ ಒಂದು ಆಕಾಶಕಾಯಗಳು ಸೌರಮಂಡಲವನ್ನು ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡಿದಂಥ ಸಮಯದಲ್ಲಿ ಏನಾಗುತ್ತಪ್ಪ ಅಂದರೆ ಈ ಒಂದು ಅನಿಲ ಅಂದರೆ ತೀವ್ರವಾದಂಥ ಒಂದು ಅನಿಲ ತರಹದ ಆಕಾಶಕಾಯಗಳಿವು ಅನಿಲ ಸಾಂದ್ರತೆಯನ್ನು ಹೊಂದಿರುತ್ತೆ. ಇಂಥ ಆಕಾಶಕಾಯಗಳು ಏನಾಗುತ್ತಪ್ಪ ಅಂದರೆ ನಮ್ಮ ಸೂರ್ಯನಿಗೆ ಅತಿ ಸಮೀಪ ಬಂದಂಥ ಸಮಯದಲ್ಲಿ ಅವುಗಳು ನಿಧಾನವಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ರೀತಿ ಬಾಲದ ರೀತಿ ಅದು ಗೋಚರ ಆಗ್ತಕ್ಕಂಥದ್ದು. ಅವುಗಳನ್ನು ನಾವು ಧೂಮಕೇತುಗಳು ಅಂತ ಕರಿತಕ್ಕಂಥದ್ದು, ಕಾಮೆಟ್ ಅಂತ ಕರಿತಕ್ಕಂಥದ್ದು. ಯಾಕೆ ಅದು ಆ ರೀತಿ ಉದ್ದವಾದಂಥ ಬಾಲವನ್ನು ಹೊಂದಿರುತ್ತೆ ಅಂದರೆ ಸೂರ್ಯನ ಶಾಖಕ್ಕೆ ಅದು ಕರಗ್ತಕ್ಕಂಥದ್ದು. ಅಂದರೆ ಭೂಮಿಯ ಸಮೀಪಕ್ಕಾಗಿರ್ಬೋದು, ಸೂರ್ಯನ ಸಮೀಪಕ್ಕಾಗಿರ್ಬೋದು, ತುಂಬ ಹತ್ತಿರಕ್ಕೆ ಬಂದ ಸಂದರ್ಭದಲ್ಲಿ ಅವುಗಳ ರಚನೆ ಆ ರೀತಿ ಇರುತ್ತೆ. ಒಂದೊಮ್ಮೆ ಅವುಗಳು ಕೂಡ ಭೂಮಿ ಆಗಿರ್ಬೋದು, ಇತರೆ ಗ್ರಹಗಳಾಗಿರ್ಬೋದು, ವ್ಯವಸ್ಥೆ ಮೇಲೆ ಅವುಗಳು ಕೂಡ ಪರಿಣಾಮವನ್ನು ಬೀರುತ್ತೆ. ಹೇಲ್ಬಾಪ್ ಅಂತಕ್ಕಂಥ ಒಂದು ಧೂಮಕೇತು ಇದೆ ವೀಕ್ಷಕರೇ. 72 ವರ್ಷಕ್ಕೊಮ್ಮೆ ಅದು ನಮ್ಮ ಭೂಮಿಯ ಒಂದು ವಾತಾವರಣಕ್ಕೆ ಕಾಣಿಸ್ಕೊಳ್ಳೋದು. ಅಂದರೆ ಭೂಮಿಯಲ್ಲಿರ್ತಕ್ಕಂಥವ್ರು ಆ ಒಂದು ಧೂಮಕೇತನ ಕಾಮೆಟನ್ನು ನೀವು ವೀಕ್ಷಣೆ ಮಾಡ್ಬೋದು. 72 ವರ್ಷಕ್ಕೊಮ್ಮೆ ಅದು ಸೌರಮಂಡಲದ ಒಂದು ವ್ಯಾಪ್ತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತೊಮ್ಮೆ ಅದನ್ನು ನೋಡಬೇಕು ಅಂದರೆ ನಾವು 72 ವರ್ಷ ಕಾಯಲೇಬೇಕು. ಇತ್ತೀಚೆಗಷ್ಟೇ 80ರ ದಶಕದಲ್ಲಿ ಅದು ಕಾಣಿಸ್ಕೊಂಡಿತ್ತು ಆ ಧೂಮಕೇತು, ಆ ಒಂದು ಕಾಮೆಟು. ಅಂದರೆ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ ಈ ಒಂದು ಆಕಾಶಕಾಯಗಳೇನಿದೆ, ಈ ಒಂದು ಕ್ಷುದ್ರಗ್ರಹಗಳ ಬೆಲ್ಟು, ಇಲ್ಲೇನು ನೋಡ್ತಾ ಇದ್ದೀರಾ, ಮಂಗಳ ಮತ್ತು ಗುರುಗ್ರಹದ ನಡುವೆ ಇರ್ತಕ್ಕಂಥ ಇವುಗಳು ನಿರ್ದಿಷ್ಟವಾದಂಥ ಕಕ್ಷೆಯನ್ನು ಹೊಂದಿಲ್ಲ, ನಿರ್ದಿಷ್ಟವಾದಂಥ ಒಂದು ಆಕಾರವನ್ನು ಹೊಂದಿಲ್ಲ. ಇವುಗಳಿಗೆ ಯಾವುದೇ ಒಂದು ಸರಿಯಾದಂಥ ಆಕಾರ ಇಲ್ಲ, ನಿರ್ದಿಷ್ಟವಾದಂಥ ಗುರಿ ಇಲ್ಲ. ಯಾವ ದಿಕ್ಕಿಗೆ ಬೇಕಾದರೂ ಇವುಗಳು ಚಲಿಸ್ತವೆ. ಇದರ ಒಂದು ಪರಿಣಾಮ ಇಡೀ ಒಂದು ಸೌರಮಂಡಲ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಭೂಮಿ ಕೂಡ ಈ ಒಂದು ವಿಚಾರದಲ್ಲಿ ಅತ್ಯಂತ ಅಪಾಯಕಾರಿ ಸನ್ನಿವೇಶವನ್ನು ಎದುರಿಸಬೇಕಾಗುತ್ತೆ. ಭವಿಷ್ಯದಲ್ಲೂ ಕೂಡ ನಮ್ಮ ಭೂಮಿ ಕಡೆಗೆ ಇಲ್ಲಿರ್ತಕ್ಕಂಥ ಕೋಟ್ಯಂತರ ಆಕಾಶಕಾಯಗಳೇನಿದೆ, ಈ ಕ್ಷುದ್ರಗ್ರಹ ಬೆಲ್ಟ್ನಲ್ಲಿ ಏನಿದೆ, ಈ ಒಂದು ಆಕಾಶಕಾಯಗಳು ಭೂಮಿಯತ್ತ ಬರ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಹಾಗಾಗಿ ಅನಾಹುತಗಳೇನು ತಪ್ಪಿದ್ದಲ್ಲ. ಒಂದು ವೇಳೆ ಭೂಮಿಯತ್ತ ಕಿಲೋಮೀಟರ್ಗಳಷ್ಟು ದೊಡ್ಡದಾಗಿರ್ತಕ್ಕಂಥ ಆಕಾಶಕಾಯಗಳು ಬಂದಿದ್ದೇ ಆದರೆ ನಾವು ಭವಿಷ್ಯದಲ್ಲಿ ಮನುಕುಲ ಕೂಡ, ಮನುಷ್ಯನಿಗೂ ಕೂಡ ಇದು ಅಪಾಯವನ್ನು ತಂದೊಡ್ಡುತ್ತೆ. ಮನುಷ್ಯನು ಕೂಡ ಇದರ ಒಂದು ಸವಾಲನ್ನು ಎದುರಿಸಬೇಕಾಗುತ್ತೆ. ನಾವು ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರೆದರೂ ಕೂಡ ಆ ಕಿಲೋಮೀಟರ್ಗಳಷ್ಟು ಎತ್ತರವಾದಂಥ, ಕಿಲೋಮೀಟರ್ ಅಗಲವಾದಂಥ, ಅಷ್ಟೇ ಉದ್ದವಾದಂಥ ಆಕಾಶಕಾಯ ಭೂಮಿಯತ್ತ ಬಂದಿದ್ದೇ ಆದರೆ ಅದನ್ನು ನಿಯಂತ್ರಿಸ್ತಕ್ಕಂಥ, ಅದನ್ನು ಬೇರೆ ಕಡೆಗೆ ವರ್ಗಾಯಿಸ್ತಕ್ಕಂಥ ಸಾಮರ್ಥ್ಯ ಸದ್ಯಕ್ಕೆ ನಮ್ಮ ವೈಜ್ಞಾನಿಕ ವ್ಯವಸ್ಥೆ ಒಳಗಡೆ ಇಲ್ಲ. ಅಮೆರಿಕದ ನಾಸಾ ಆಗಿರ್ಬೋದು, ನಮ್ಮ ಭಾರತದ ಇಸ್ರೋ ಆಗಿರ್ಬೋದು, ಯಾರು ಕೂಡ ದೊಡ್ಡ ಗಾತ್ರದ ಆಕಾಶಕಾಯಗಳನ್ನು ಕಂಟ್ರೋಲ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ಆಕಾಶಕಾಯಗಳು ನಮ್ಮ ಭೂಮಿಗೆ ಆಗಿರ್ಬೋದು, ನಮ್ಮ ಸೌರಮಂಡಲದ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತಕ್ಕಂಥದ್ದು ವೀಕ್ಷಕರೇ. ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮ. ಸೌರಮಂಡಲದ ವ್ಯವಸ್ಥೆಯಲ್ಲಿ ನಮ್ಮ ಭೂಮಿ ಆಗಿರ್ಬೋದು, ಇತರೆ ಗ್ರಹಗಳಾಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ದಂಗೆ ನಮ್ಮ ಭೂಮಿಗೆ ತನ್ನ ಆಂತರಿಕ ಶಕ್ತಿಗಿಂತ ಭೂಮಿಯ ಒಂದು ವಾತಾವರಣದಲ್ಲಿರ್ತಕ್ಕಂಥ ಬದಲಾವಣೆ, ಅಂದರೆ ಚಂಡಮಾರುತಗಳಾಗಿರ್ಬೋದು, ಭೂಕಂಪನಗಳಾಗಿರ್ಬೋದು, ಜ್ವಾಲಾಮುಖಿಗಳಾಗಿರ್ಬೋದು, ಇದು ಭೂಮಿಯ ತನ್ನ ಆಂತರಿಕ ಶಕ್ತಿಯಲ್ಲಿರ್ತಕ್ಕಂಥ ಒಂದು ರೌದ್ರ ಶಕ್ತಿ. ಇದನ್ನು ಮೀರಿ ಇರ್ತಕ್ಕಂಥ ಶಕ್ತಿ ಯಾವುದಪ್ಪ ಅಂದರೆ ನಾನು ಹೇಳ್ದಾಗೆ ಈ ಕ್ಷುದ್ರಗ್ರಹಗಳ ಶಕ್ತಿ. ಕ್ಷುದ್ರಗ್ರಹಗಳು ಕೂಡ ನಮ್ಮ ಭೂಮಿಯ ಒಂದು ವ್ಯವಸ್ಥೆ ಮೇಲೆ, ವಾತಾವರಣದ ಮೇಲೆ, ಇಲ್ಲಿನ ಜೈವಿಕ ವ್ಯವಸ್ಥೆ ಮೇಲೆ ಆತಂಕವನ್ನು, ಅತ್ಯಂತ ಅಪಾಯಕಾರಿ ಸನ್ನಿವೇಶವನ್ನು ತಂದೊಡ್ತಕ್ಕಂಥ ಒಂದು ದೊಡ್ಡ ಶಕ್ತಿಯನ್ನು ಇವು ಪಡೆದಿರುತ್ತೆ ವೀಕ್ಷಕರೇ. ಹಾಗಾಗಿ ಈ ಒಂದು ಬಾಹ್ಯಾಕಾಶ ಶಕ್ತಿಯನ್ನು ನಮ್ಮ ಭೂಮಿ ಭವಿಷ್ಯದಲ್ಲೂ ಕೂಡ ಎದುರಿಸ್ಬೋದು. ಹಿಂದೆ ಕೂಡ 6 ಬಾರಿ, ಅಂದರೆ ಭೂಮಿಯ ಮೇಲೆ ಜೀವ ವಿಕಸನ ಆದಮೇಲೆ ಈ ಭೂಮಿಯ ಮೇಲೆ ಈ ಒಂದು ಕ್ಷುದ್ರಗ್ರಹಗಳು 6 ಬಾರಿ ದಾಳಿಯನ್ನು ಮಾಡಿರ್ತಕ್ಕಂಥದ್ದು. 6 ಬಾರಿ ದಾಳಿಯನ್ನು ಮಾಡಿದರೂ ಕೂಡ ಭೂಮಿ ತನ್ನ ಜೈವಿಕ ವ್ಯವಸ್ಥೆಯನ್ನು ಇನ್ನೂ ಕೂಡ ಉಳಿಸ್ಕೊಂಡು ಬಂದಿದೆ ಅಂತ ವಿಜ್ಞಾನ ಹೇಳ್ತಕ್ಕಂಥದ್ದು. ಆದರೆ ಭವಿಷ್ಯದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ, ಏನು ಬೇಕಾದರೂ ಆಗ್ಬೋದು. ಒಂದು ವೇಳೆ ಭೂಮಿಯತ್ತ ಬಂದಿದ್ದೆ ಆದರೆ ಭಾರಿ ದೊಡ್ಡ ಅನಾಹುತವನ್ನು ಭೂಗ್ರಹ ಎದುರಿಸಬೇಕಾಗುತ್ತೆ. ಇಲ್ಲಿರ್ತಕ್ಕಂಥ ಜೀವಿಗಳು, ಮನುಷ್ಯ ಸೇರಿದಂತೆ, ಮಾನವ ಕುಲ ಸೇರಿದಂತೆ, ಮನುಷ್ಯ ಏನು ಪ್ರಕೃತಿ ಮುಂದೆ ದೊಡ್ಡವನಲ್ಲ. ಎಷ್ಟೇ ತಂತ್ರಜ್ಞಾನವನ್ನು ಬಳಸಿದರೂ ಕೂಡ ಪ್ರಕೃತಿಯ ಮುಂದೆ ಮನುಷ್ಯ ಕೂಡ ತೃಣಕ್ಕೆ ಸಮಾನ. ಹಾಗಾಗಿ ಭವಿಷ್ಯದಲ್ಲಿ ಈ ಒಂದು ಆಕಾಶಕಾಯಗಳಿಂದ ಭೂಮಿಗೆ ಅಪಾಯ ತಪ್ಪಿದ್ದಲ್ಲ ವೀಕ್ಷಕರೇ. ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಾನು ಬಯಸಿದ್ದೀನಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಗ್ಯಾಲಕ್ಸಿಗಳಾಗಿರ್ಬೋದು, ಗ್ಯಾಲಕ್ಸಿ ಸಮೂಹಗಳಾಗಿರ್ಬೋದು, ಹೇಗೆ ಬ್ರಹ್ಮಾಂಡ ರಚನೆಯಾಯಿತು, ಹೇಗೆ ಬ್ರಹ್ಮಾಂಡ ಸೃಷ್ಟಿಯಾಯಿತು, ಹೇಗೆ ನಕ್ಷತ್ರಗಳ ಸಮೂಹ ಸೃಷ್ಟಿಯಾಯಿತು, ಹೇಗೆ ಸೌರಮಂಡಲಗಳು ಉದಯ ಆದವು, ನಮ್ಮ ಸೂರ್ಯನಿಗಿಂತ 1000 ಪಟ್ಟು ಲಕ್ಷ ಪಟ್ಟು ಗಾತ್ರ ಇರ್ತಕ್ಕಂಥ, ವಿಸ್ತಾರ ಇರ್ತಕ್ಕಂಥ ನಕ್ಷತ್ರಗಳು ಕೂಡ ಈ ಬ್ರಹ್ಮಾಂಡದಲ್ಲಿದೆ. ಹಾಗೆ ಬೆಳಕಿನ ಒಂದು ಶಕ್ತಿ ಹೇಗಿದೆ, ಬೆಳಕಿನ ವೇಗ ಎಷ್ಟು, ಅಂದರೆ ಬೇರೆ ನಕ್ಷತ್ರ, ನಮ್ಮ ಸೂರ್ಯನಿಂದ ಬರ್ತಕ್ಕಂಥ ಒಂದು ಬೆಳಕಿನ ಶಕ್ತಿ ಏನಿದೆ, ನಮ್ಮ ವೇಗ ಎಷ್ಟಿದೆ ಅಂದರೆ ಸೂರ್ಯನಿಂದ ಬರ್ತಕ್ಕಂಥ ಒಂದು ಬೆಳಕಿನ ಕಿರಣ ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಬಂದರೂ ಕೂಡ ನಮ್ಮ ಭೂಮಿಯನ್ನು ತಲುಪೋದಕ್ಕೆ 8.5 ನಿಮಿಷವನ್ನು ತೆಗೆದುಕೊಳ್ಳುತ್ತೆ. ಹಾಗೆ ಎಲ್ಲೋ ಇರತಕ್ಕಂಥ ಎಷ್ಟೋ ಸಾವಿರಾರು ಜ್ಯೋತಿರ್ವರ್ಷಗಳಷ್ಟು ದೂರದಲ್ಲಿರ್ತಕ್ಕಂಥ ನಕ್ಷತ್ರದಲ್ಲಿರ್ತಕ್ಕಂಥ ಭೂಮಿಗೆ ಬರ್ತಕ್ಕಂಥ ಒಂದು ಬೆಳಕಿನ ಕಿರಣ ಭೂಮಿಗೆ ಬರಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ, ಈ ಕುರಿತಂತೆ ಕೂಡ ಮುಂದಿನ ಒಂದು ವೈಜ್ಞಾನಿಕ ಕಾರ್ಯಕ್ರಮದಲ್ಲಿ ಮತ್ತೆ ನಿಮಗೆ ಈ ವಿಡಿಯೋ ಕಾರ್ಯಕ್ರಮವನ್ನು ಮಾಡೋ ಮೂಲಕ ತಿಳಿಸೋದಕ್ಕೆ ನಾನು ಪ್ರಯತ್ನಿಸ್ತೇನೆ ವೀಕ್ಷಕರೇ. ಇದಿಷ್ಟು ಇವತ್ತಿನ ಈ ಒಂದು ಭೂಮಿಗೆ ತನ್ನ ಆಂತರಿಕ ಶಕ್ತಿಗಿಂತ ಬಾಹ್ಯ ಶಕ್ತಿಯಿಂದ ಹೇಗೆ ಅಪಾಯ ಇದೆ ಅನ್ನೋ ಕುರಿತು ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ಮಾಡುವ ಮೂಲಕ ನಿಮಗೆ ತಿಳಿಸೋದಕ್ಕೆ ನಾನು ಬಯಸಿದ್ದೀನಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನದೇ ಆದಂಥ ಯೂಟ್ಯೂಬ್ ಚಾನಲ್ ಅಂತ ಪ್ರಮೋದವಾಣಿ ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ನೀವು ವ್ಯಕ್ತಪಡಿಸ್ಬೋದು. ಹಾಗೆ ನನ್ನ ಕಾರ್ಯಕ್ರಮವನ್ನು ನೀವು ಶೇರ್ ಮಾಡ್ಬೋದು. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ.